Friends, welcome back to my channel. ಇವತ್ತಿನ ವೀಡಿಯೋ ಬಂದುಬಿಟ್ಟು ನಮ್ಮೂರ ಜಾತ್ರೆ ವಿಡಿಯೋ ಆಗಿರುತ್ತೆ ಇದು. ಸೊ ಆ್ಯಕ್ಚುಲಿ ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೊರಡೋದು, ಮನೆಯಲ್ಲಿ ಎಲ್ಲದೂ ಕೂಡ ಏನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅದೆಲ್ಲ ಮಿಸ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಇವಾಗ ಅದನ್ನು ಶೇರ್ ಮಾಡೋಕ್ಕಾಗಲಿಲ್ಲ. ಇದು ಸಂಜೆ ವೈಬ್ಸ್ ಬಂದುಬಿಟ್ಟು ನಾವು ತೇರು ಎಳೆಯೋ ಟೈಮಲ್ಲಿ ಶೂಟ್ ಮಾಡಿರೋವಂಥದ್ದು. ಸೊ ಬೆಳಗ್ಗೆ ಆಲ್ಮೋಸ್ಟು ಜಾತ್ರೆ ಅಂತ ಅಂದಾಗ ಗಲಾಟೆ ಗದ್ದಲ ಇದ್ದೇ ಇರುತ್ತಲ್ವ, ಮನೆಯಲ್ಲಿ ಅದು ಸಂಭ್ರಮ ಕೂಡ ಇದ್ದೇ ಇರುತ್ತೆ. ಸೊ ಮನೆಯಲ್ಲಿ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಳ್ಳೋದು ಎಲ್ಲದು ಮಾಡಿಬಿಟ್ಟು, ಅದಾಗಿದ ನಂತರ ದೇವ್ರಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿಕೊಂಡು, ಮನೆಯಲ್ಲಿ ಕೂಡ ಪೂಜೆ ಮಾಡಿಕೊಂಡು ಎಲ್ಲದು ಮಾಡಿಕೊಂಡು ದೇವಸ್ಥಾನಕ್ಕೂ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು, ಹಾಗೇ ಇವತ್ತಿನ ದಿನ ನನಗೆ ಸ್ಪೆಷಲ್ಲಾಗಿ ಆಶೀರ್ವಾದ ಕೂಡ ಸಿಕ್ತು. ಒಂಥರ ಮನಸ್ಸಿಗೆಲ್ಲೋ ಒಂದು ಕಡೆ ಶಾಂತಿ, ಸಮಾಧಾನ, ಖುಷಿ, ಸಂತೋಷ, ನೆಮ್ಮದಿ ಒಂಥರ ಅಂತ ಅನಿಸುತ್ತೆ. ದೇವ್ರ ಸನ್ನಿಧಿಗೆ ಬಂದಾಗ ಎಲ್ರಿಗೂ ಅಲ್ಲದೇ ಸ್ಪೆಷಲ್ಲಾಗಿ ಒಂದು ಆಶೀರ್ವಾದ ಸಿಕ್ಕಾಗ ಆದಾಗ ಒಂಥರ ಎಲ್ಲೋ ಖುಷಿ. ಆ ಥರದಲ್ಲಿ ಎಲ್ಲೋ ಒಂದು ಕಡೆ ನನಗೆ ಒಂದು ರೀತಿ ಅದೇನು ಅಂದರೆ ದೇವ್ರು ನನಗೋಸ್ಕರನೇ ಆಶೀರ್ವಾದ ಮಾಡಿದರು ಅನ್ನೋ ಫೀಲ್ ಕೊಡುತ್ತೆ ನನಗೆ. ಅದಕ್ಕೋಸ್ಕರ ಒಂಥರ ಖುಷಿ ಅನಿಸುತ್ತೆ. ಅದೇ ಥರ ಇವತ್ತು ನನಗೆ ದೇವಸ್ಥಾನಕ್ಕೆ ಹೋದಾಗ ಆಯಿತು. ಅದೊಂಥರ ನನ್ನ ಜೀವನದಲ್ಲಿನೇ ಮಿರಾಕಲ್ ಅನ್ನೋ ಥರ, ಪವಾಡ ದೇವ್ರದ್ದು ಅನ್ನೋ ಥರ ಆಗಿಬಿಡುತ್ತೆ. ಸೊ ಅದರಿಂದ ಸಂಪೂರ್ಣವಾಗಿ ದೇವರ ಆಶೀರ್ವಾದ ಸಿಕ್ತು. I am blessed ಅಂತ ನನಗೆ ಅನ್ನಿಸ್ತು. ಸೊ ಅದಾಗಿದ ನಂತರ ಚೆನ್ನಾಗಿ ಪೂಜೆ ಆಯಿತು, ದೇವ್ರ ದರ್ಶನ ಆಯಿತು. ಇಲ್ಲೇ ನಮ್ಮ ಮನೆಗೆ ಹತ್ರನೇ ಆಗೋದು ದೇವಸ್ಥಾನ ಕೂಡ. ಹೋಗಿ ಬಂದು ಸ್ವಲ್ಪ ಹೊತ್ತು ಮನೆಯಲ್ಲಿ ಅಡುಗೆ ಕೂಡ ಚೆನ್ನಾಗಿ ಮಾಡ್ಕೊಂಡ್ವಿ. ಬಟ್ ಊಟ ಮಾಡಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಅವತ್ತು. ಅದ್ರ ಜೊತೆ ಮನೆಯಲ್ಲಿ ಬಂದಿದ್ದ ನಂತರ ದೇವಸ್ಥಾನದಿಂದ ಬಂದಿಂದ ಮಕ್ಕಳು ಆ ದೇವಸ್ಥಾನಕ್ಕೆ ಹೋಗಿ ಬರೋ ದಾರಿನಲ್ಲೇ ಆಲ್ರೆಡಿ ಜಾತ್ರೆ ಎಲ್ಲ ಅಂಗಡಿ ಶುರು ಆಗಿಬಿಟ್ಟಿತ್ತು. ಅಲ್ಲಿಂದ ಒಂದು ಸ್ವಲ್ಪ ಮಕ್ಕಳಿಗೆ ಜಾತ್ರೆ ಅಂದ್ರೇ ಗೊತ್ತಲ್ಲ, ಅವರೆಲ್ಲ ಆ ಕಡೆ ಈ ಕಡೆ ಸೆಳೀತಾ ಇರುತ್ತೆ ಎಲ್ಲದು. ಬಂದಿಂದ ಎಲ್ಲ ಶುರು ಮಾಡ್ಕೊಂಡೇ ಇದ್ದರು, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳೋದಕ್ಕೆ. ಆಯಿತು, ಇನ್ನೂ ಸಂಜೆ ಸಂಜೆ ಅಂದ್ಕೊತ ಇದ್ವಿ, ನಾಳೆ ಇರುತ್ತೆ ನಾಡಿದ್ದಿರುತ್ತೆ ಅಂತ ಹೇಳ್ಕೊಳ್ತಾನೆ ಇದ್ವಿ. ಸೊ ಅದೇ ರೀತಿಯಲ್ಲಿ ಅವರು ಕೂಡ ಫುಲ್ ಎಕ್ಸೈಟಲ್ಲಿ ಜಾತ್ರೆಯಲ್ಲಿ ಅದು ತೊಗೊಳ್ಬೇಕು ಇದು ತೊಗೊಳ್ಬೇಕು ಅಂತ. ಮನೆಗೆ ಬಂದಿದ್ದ ನಂತರ ನನ್ನ ಮಗ ಸ್ಪೆಷಲ್ಲಾಗಿ ನಮಗೋಸ್ಕರ ಸ್ನ್ಯಾಕ್ಸ್ ರೆಡಿ ಮಾಡಿಕೊಟ್ಟ. ಅದು ಜಾತ್ರೆಯಲ್ಲಿ ಒಂಥರ ಸ್ನ್ಯಾಕ್ಸ್ ಎಲ್ಲ ಇಟ್ಟಿರ್ತಾರಲ್ವ, ಸೊ ಅದನ್ನು ನೋಡಿಬಿಟ್ಟು ಅದೇ ಥರ ತಾನು ನನಗೆ ಮನೆಯಲ್ಲಿ ನಾನು ಮಾಡಿಕೊಡ್ತೀನಿ ನಿಮಗೆಲ್ಲ ಅಂತೇಳ್ಬಿಟ್ಟು ಅದು ಮನೇಲೆಲ್ಲ ಐಟಮ್ಸ್ ಇತ್ತು, ಅದನ್ನೆಲ್ಲ ನಾನು ಮಾಡಿಕೊಡ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ತೊಗೊಂಡು ಇಟ್ಟಿದ್ದೆ. ಸೊ ನಾನು ಜಸ್ಟ್ ಬಾಯಲ್ಲಿ ಹೇಳ್ತಾ ಇದ್ದೆ, ಮಾಡ್ಕೊಡ್ತೀನಿ ಬರ್ರಿ, ಅಲ್ಲಿ ಇಲ್ಲಿ ತೊಗೊಳೋದು ಬೇಡ, ಮನೆಯಲ್ಲೆಲ್ಲ ಇದೆ, ನಾನು ಮಾಡ್ಕೊಡ್ತೀನಿ ಬರ್ರಿ ಅಂತ ಕರ್ಕೊಂಡು ಬಂದಿದ್ದೆ ನಾನು. ಅದಕ್ಕೋಸ್ಕರ ತಾನೇ ಮನೆಗೆ ಬಂದು ಮಾಡಿದ್ದ. ಅದರದ್ದು ಅವರಪ್ಪ ಒಂದು ವಿಡಿಯೋ ಮಾಡಿಕೊಂಡು ಅವ್ರ ಚಾನಲಲ್ಲಿ ಶೇರ್ ಮಾಡಿಕೊಂಡ್ರು. ಸೊ ಈ ರೀತಿ ಹಂಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಖುಷಿ ಖುಷಿಯಾಗಿ ದಿನ ಹೋಯಿತು. ಸಂಜೆ ಆಗಿದ ನಂತರ ನಮ್ಮ ಮನೆಗೆ ಹತ್ತಿರ ಆಗೋದ್ರಿಂದ ಅಕ್ಕ ಮಮ್ಮಿ ಅವರು ಕೂಡ ಈ ಕಡೆ ಬಂದರು, ನಮ್ಮ ಮನೆ ಕಡೆಯೇ. ಎಲ್ಲರೂ ಸೇರಿ ಇವಾಗ ನಾವು ಇದು ರಥೋತ್ಸವ ನೋಡಲಿಕ್ಕೆ ಅಂತ ಬಂದಿದ್ದೀವಿ. ಫುಲ್ಲು ರಶ್ ಇತ್ತು. ಒಂದು ಟೆರೇಸ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಇಲ್ಲಿ ಡ್ರೋನ್ ಮುಖಾಂತರ ತೇರಿಗೆ ಈ ರೀತಿ ಹೂವು ಎಲ್ಲ ಹಾಕ್ತಾ ಇದ್ದರು. ಒಂಥರ ನೋಡಲಿಕ್ಕೆ ಚಂದ, ಖುಷಿ, ಫುಲ್ಲು ಜನಸಾಗರ ತುಂಬೋಗಿತ್ತು. ನಮ್ಮ ತೇರು ಹೊಸದಾಗಿ ಮಾಡಿರೋದು, ಇದು ಹೊಸದಾಗಿ ಶುರುವಾಗಿ ಇದು 3 ವರ್ಷ ಆಯಿತು. ಇದು 3ನೇ ವರ್ಷ ಎಳೀತಾ ಇರೋದು. ಸೊ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಫುಲ್ಲು ಥರ ನಾವು ಇದೇ ಫಸ್ಟ್ ಟೈಮು ಈ ರೀತಿ ಮೇಲ್ಗಡೆಯಿಂದ ನೋಡ್ತಾ ಇರೋದು. ಯಾವಾಗಲೂ ಕೆಳಗಡೆ ನಿಂತಿರ್ತಿದ್ವಿ, ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಇವಾಗ ಮೇಲ್ಗಡೆಯಿಂದ ಚೆನ್ನಾಗಿ ನೋಡ್ಕೊಳ್ತಾ ನಿಂತ್ಕೊಂಡಿದ್ವಿ. ನೋಡಿ ಹೇಗೆ ತೇರು ಹೋಗ್ತಾ ಇದೆ ಅಂತೇಳ್ಬಿಟ್ಟು ಒಂಥರ ಖುಷಿ ಅದು ಹೋಗ್ತಾ ಇರುವಾಗ. ನಮ್ಮ ನಮ್ಮ ಪ್ರಾರ್ಥನೆ ಸಲ್ಲಿಸ್ಕೊಂಡು ತೇರೆಲ್ಲ ನೋಡಿಕೊಂಡು ನಿಂತ್ಕೊಂಡಿದ್ವಿ. ನೋಡಿ ಜನ ಎಲ್ಲ ಹೇಗಿದ್ದಾರೆ ಅಂತೇಳ್ಬಿಟ್ಟು. ಇವತ್ತು ಸ್ಪೆಷಲಾಗಿ ನಮ್ಮ ಯಜಮಾನ್ರು, ನಾನು ತೇರು ಎಳಿತೀನಿ, ಅದಕ್ಕೋಸ್ಕರ ಮಕ್ಕಳೆಲ್ಲ ನಿನ್ನ ಜವಾಬ್ದಾರಿ, ನೀನು ಕರ್ಕೊಂಡು ಹೋಗು ಅಂತ ನನ್ನ ಜೊತೆ ಕಳಿಸಿದ್ರು. ಅವ್ರು ಮಾತ್ರ ಕೆಳಗಡೆ ನಿಂತ್ಕೊಂಡು ನೋಡ್ತಾಯಿದ್ರು. ತೇರು ಎಳಿಬೇಕು ಅಂತ ಅವ್ರಿಗೇನು ಆಸೆ ಇತ್ತೋ ಏನೋ, ಆದರೆ ಎಳಿಯೋಕ್ಕಾಗಲಿಲ್ಲ ಅಂತ ಹೇಳಿ ವಾಪಸ್ ಬಂದರು. ಹಾಗೆಯೇ ಆ ರಶ್ ಅದೆಲ್ಲ ಕ್ರೌಡ್ ಸೆಟ್ ಆಗೋದೇ ಇಲ್ಲ. ಅವರು ಕೂಡ ನಾನು ಅದೇ ಅಂದ್ಕೊಂಡೆ, ಇವರೇನಪ್ಪ ಇವತ್ತು ಇಷ್ಟು ಗದ್ದಲಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ನಿಜ ಮಾಡಬೇಕು, ತೇರೆಲ್ಲ ಎಳಿಬೇಕು, ಅದೆಲ್ಲ ಒಂದು ಖುಷಿನೇ. ಬಟ್ ನಮಗೆ ಯಾವತ್ತೂ ಕೂಡ ಈ ರೀತಿ ಇಷ್ಟೊಂದು ಕ್ರೌಡಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಅಂತ ಅಂದ್ಕೊಂಡು ಬೇಡ ಅನ್ನಲಿಕ್ಕೂ ಆಗಲ್ಲ, ಅವ್ರಿಗೇನು ಅಂದ್ಕೊಂಡಿರ್ತಾರೋ ಏನೋ ಅಂತೇಳ್ಬಿಟ್ಟು ಸುಮ್ಮನಾಗಿದ್ದೆ. ಬಟ್ ಅವ್ರಿಗೂ ಕೂಡ ನನಗೆ ಹೋಗ್ಲಿಕ್ಕೆ ಯಾಕೋ ಧೈರ್ಯ ಆಗಲಿಲ್ಲ, ನಾನು ಹೋಗಲಿಲ್ಲ ಅಂತ ಹೇಳಿದರು. ಅವ್ರ ಊರಲ್ಲಿ ಅಂದರೆ ಸಣ್ಣ ಊರಾಗುತ್ತೆ, ಸ್ವಲ್ಪನೇ ಜನ ಇರ್ತಾರೆ, ನಡೆಯುತ್ತೆ. ಇಲ್ಲಿ ತುಂಬ ಹಳ್ಳಿಯಿಂದ ಎಲ್ಲ ಕಡೆಯಿಂದ ತುಂಬ ಜನ ಬಂದಿರ್ತಾರೆ. ಇಲ್ಲಿಗೆ ಅಂದರೆ ಆಗೋದಿಲ್ಲ, ಅದಕ್ಕೋಸ್ಕರ. ಸೊ ನೋಡಿ ಇವಾಗ ತೇರು ಹೇಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂಥರ ಖುಷಿ ಅನ್ನಿಸ್ತು ಎಲ್ಲೋ ಒಂದು ಕಡೆ. ಅದೆಲ್ಲ ನೋಡ್ತಾ ಇರುವಾಗ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಅದ್ರ ಜೊತೆ ಮಕ್ಕಳನ್ನೆಲ್ಲ ತೋರಿಸೋದು, ಅವ್ರಿಗೆಲ್ಲ ಅದ್ರ ಹೇಳೋದು, ಅವರು ತಲೆಯಲ್ಲಿ 108 ಕ್ವಶನ್ ಕಾಣಿಸ್ತಾ ಇರುತ್ತೆ, ಅದಕ್ಕೆಲ್ಲ ಉತ್ತರ ಕೊಡಬೇಕು. ಸೊ ಅದನ್ನೆಲ್ಲ ಮಾಡಿಕೊಂಡು ಮಾಡಿಕೊಂಡು ಇದೆಲ್ಲ ನೋಡಿಕೊಂಡು ನಿಂತಿದ್ವಿ. ಹಾಗೆ ಫ್ರೆಂಡ್ಸು, ಫ್ಯಾಮಿಲಿ, ಅಲ್ಲಿ ಇಲ್ಲಿ ಪರಿಚಯ ಇರೋರು ಎಲ್ಲರೂ ಕಾಣಿಸ್ತಿರ್ತಾರೆ. ಅವ್ರು ನೋಡೋದು ಒಂಥರ ಖುಷಿ, ಅವ್ರ ಜೊತೆ ಮಾತಾಡೋದು ಒಂಥರ ಖುಷಿ. ಅವರು ತುಂಬ ದಿನಗಳ ನಂತರ ಸಿಗ್ತಾ ಇರ್ತಾರೆ. ಯಾಕೆಂತಂದರೆ ಎಲ್ಲೋ ಇರೋರು ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತೀವಿ. ಇಂಥ ಟೈಮಲ್ಲಿ ಒಂದು ಸ್ವಲ್ಪ ಎಲ್ಲರೂ ಸೇರ್ತೀವಲ್ವ. ಸೊ ಊರಲ್ಲಿ ಅಂದಾಗ ಊರೇ ನಮಗೆ ಒಂದು ಕುಟುಂಬ ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಊರಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ ಮೆಂಬರ್ಸ್ ಅನ್ನೋ ಥರ ನಾವು ನಮ್ಮೂರಿನ ಜನ ಎಲ್ಲ ಸೇರಿದಾಗ ಎಲ್ಲರೂ ನಾವೇ ಒಂದೇ ಮನೆಯವರು ಅನ್ನೋ ಥರ ನಾವು ಮಾತಾಡ್ಕೊಳ್ತಾ ಇರ್ತೀವಿ. ಸೊ ಅದೊಂಥರ ಖುಷಿ ಕೊಡ್ತಾ ಇರುತ್ತೆ ಎಲ್ಲರ ಜೊತೆ ಮಾತಾಡೋದು ಅಂದಾಗ ಏನೋ ಒಂಥರ ಫ್ರೆಂಡ್ಸನ್ನು ನೋಡಿದಾಗ. ಸೊ ಅವಳು ನಾನು ನೋಡಿದೆ, ನಾನು ಮಾತಾಡಿಸ್ಲಿಲ್ಲ, ಇವಳು ನಿನ್ನ ನೋಡಿದೆ ನಾನು ಮಾತಾಡಿಸ್ಲಿಲ್ಲ, ಮಾತಾಡಿಸ್ಬೇಕಿತ್ತು, ಅಯ್ಯೋ ಟೈಮೇ ಇರಲಿಲ್ಲ, ಹೀಗೆ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ರೂ ದೂರದಿಂದ ನೋಡ್ತಾಯಿದ್ವಿ. ಹಾಗೆ ಇಲ್ಲಿಂದ ಸ್ವಲ್ಪ ಕಾಣಿಸ್ತಾ ಇತ್ತು. ಅದರಲ್ಲಿ ಕೂಡ ಮಕ್ಕಳಿಗೂ ಕೂಡ ಅದು ನೋಡು ಇದು ನೋಡು ಅಂತೆಲ್ಲ ಹೇಳೋದು ಇದೇ ಆಗಿತ್ತು. ಸೊ ನನ್ನ ಮಕ್ಕಳಂತೂ ಅದ್ರ ಜೊತೆ ನಮ್ಮ ಧೃತಿ, ಸಾತು ಮೂವರು ಕೂಡ ಎಂಜಾಯ್ ಮಾಡಿಕೊಂಡು ಅವ್ರಿಗೂ ಕೂಡ ಫ್ರೀ ಆಗಿಬಿಟ್ಟಿತ್ತು. ಆರಾಮಾಗಿ ಆಟ ಆಡಿಕೊಂಡು ಅವರು ಕೂಡ ಎಂಜಾಯ್ ಮಾಡ್ತಿದ್ರು ಎಲ್ಲೋ ಒಂದು ಕಡೆ. ನಮ್ಮ ಧನ್ಯ ಮಾತ್ರ ಪಾಪು ಅವಳು ಮಲಗ್ತಾ ಇದ್ಲು. ಫುಲ್ಲು ಕ್ರೌಡ್ ಇತ್ತಲ್ವ ಅಲ್ಲಿ. ಅಲ್ಲಿಂದನೇ ನಮ್ಮ ಮನೆ ಕೂಡ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಮಕ್ಕಳಿಗೆ ಅದು ಒಂಥರ ಖುಷಿ, ಇಲ್ಲಿಂದ ನಮ್ಮ ಮನೆ ಕಾಣಿಸುತ್ತೆ, ನಮ್ಮ ಮನೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಹೊತ್ತು ನಾವು ಮುಂದೆ ಹೋಗೋವರೆಗೂ ನಿಂತ್ಕೊಂಡು ನೋಡಿಕೊಂಡು ಅದಾಗಿದ ನಂತರ ತಿರ್ಗಾ ಬರೋದು ತುಂಬಾ ಲೇಟ್ ಆಗ್ತಾಯಿತ್ತು. ನಮಗೂ ಕೂಡ ವೇಟ್ ಮಾಡಲಿಕ್ಕಾಗಲಿಲ್ಲ. ಪಾಪುನ ಎತ್ಕೊಂಡು ನಾವು ಕೂಡ ಮಕ್ಕಳನ್ನ ಇಟ್ಕೊಂಡು ಲೇಟ್ ಆಗುತ್ತೆ, ಇನ್ನೂ ಕಾಯ್ಕೊಂಡು ನಿಲ್ಲೋದು ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ನಮ್ಮ ಮನೆಗೆ ಬಂದುಬಿಟ್ವಿ. ಬಂದಿದ್ದ ನಂತರ ಇಲ್ಲಿ ವಾಪಸ್ ತಿರ್ಗಾ ಬರೋಷ್ಟರಲ್ಲಿ ನಾವೆಲ್ಲ ಸ್ವಲ್ಪ ಹೊತ್ತು ಮನೇಲಿ ಬಂದು ಫ್ರೀಯಾಗಿ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ, ಡ್ರೆಸ್ ಚೇಂಜ್ ಮಾಡಿಬಿಟ್ಟು. ಆವಾಗ ಮತ್ತೆ ತೇರು ಬಂತು. ನೋಡ್ತಿರ್ಬೋದು, ಇಲ್ಲಿ ಒಂದು ನಮ್ಮ ಮನೆ ಅಪೋಸಿಟ್ ಒಂದು ಗಿಡದಿಂದ ಅರ್ಧ ಕಾಣಿಸುತ್ತೆ ಇಲ್ಲಿ ನಮ್ಮ ಮನೆ ಮುಂದ್ಲ ಜಾಗದಿಂದನೇ. ಸೊ ಅದನ್ನು ನಾವು ಇಲ್ಲಿಂದನೇ ನೋಡ್ಕೊಂಡು ನಿಂತ್ಕೊಂಡಿದ್ವಿ. ಸ್ವಲ್ಪ ಮಕ್ಕಳಿಗೂ ಕೂಡ ಅಲ್ಲಿ ಇರಿಟೇಷನ್ ಆದಂಗೆ ಆಗಿಬಿಡುತ್ತೆ, ಡ್ರೆಸ್ ಎಲ್ಲ ಫುಲ್ಲು ಹೆವಿ ಆಗೋಗಿರುತ್ತೆ. ಸೊ ಅದಕ್ಕೋಸ್ಕರ ಅವರೆಲ್ಲ ಬಂದಿಂದ ಆರಾಮ್ ಫ್ರೀಯಾಗಿ ಕೂತ್ಕೊಂಡು ಮನೆ ಹತ್ರನೇ ಕಾಣಿಸುತ್ತಲ್ಲ ಅಂತೇಳ್ಬಿಟ್ಟು ವಾಪಸ್ ಕರ್ಕೊಂಡು ಬಂದು ಇವಾಗ ಅಲ್ಲಿಂದ ಬರ್ತಾ ಇರೋದನ್ನು ನೋಡ್ತಾ ಇದ್ವಿ. ಸ್ವಲ್ಪ ನಿಮಗೆ ಕಾಣಿಸಿತು ಅಂತ ನೋಡಿ ಇಲ್ಲಿ ಕಾಣ್ತಿರ್ಬೋದು ತೇರು ಹೋಗ್ತಾ ಇರೋದು. ಸೊ ಅಲ್ಲಿ ಅಷ್ಟೇ ಕಾಣ್ತಾ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಹೊರಗಡೆ ನೋಡಿಕೊಂಡು ನಿಂತ್ಕೊಂಡಿದ್ವಿ. ಇವತ್ತು ಜಾಸ್ತಿ ನಾನು ವಿಡಿಯೋಸ್ನ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಫುಲ್ಲು ಬೇರೆ ಬೇರೆ ಕೆಲಸ ಎಲ್ಲ ಜಾಸ್ತಿನೇ ಇರ್ತಾವಲ್ವ ಊರಲ್ಲಿ, ಹಬ್ಬ, ಮನೆಯಲ್ಲಿ ಇದು ಫಂಕ್ಷನ್ನು ಅಂತ ಅಂದಾಗ ಇವೆಲ್ಲ ಸ್ವಲ್ಪ ಕಷ್ಟನೇ, ಎಲ್ಲದು ಕ್ಯಾಪ್ಚರ್ ಮಾಡ್ಕೊಳ್ಬೇಕು ಅದನ್ನೆಲ್ಲ ಅಂತ ಅಂದಾಗ. ಸೊ ಕಷ್ಟ ಆಯಿತು, ಅದಕ್ಕೆ ಜಾಸ್ತಿ ಏನೂ ತೋರ್ಸೋಕ್ಕಾಗಲಿಲ್ಲ. ಸೊ ಇಲ್ಲಿ ಡ್ರೋನ್ ಹೋಗ್ತಾ ಇದೆ ಅಲ್ವಾ, ಅಲ್ಲಿಂದಾನೇ ತೇರು ಇನ್ನು ವಾಪಸ್ಸು ಜಾಗಕ್ಕೆ ಹೊರಡ್ತಾ ಇತ್ತು. ಅದನ್ನೇ ನಾವು ಇಲ್ಲಿ ಹೊರ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಫುಲ್ ಈವ್ನಿಂಗ್ ಆಗಿ 6, 6:30 ಆಗ್ಲಿಕ್ಕೆ ಬಂತು ಅದೆಲ್ಲ ಮುಗಿಯೋಷ್ಟರಲ್ಲಿ. ಸೊ ಅದಾಗಿದ ನಂತರ ಯಜಮಾನ್ರು ಕೂಡ ಹೊರ್ಗಡೆ ಹೋಗಿ ಅವರು ಒಂದು ಸ್ವಲ್ಪ ಜಾತ್ರೆ ಅಂದಾಗ ಜಾತ್ರೆನಲ್ಲಿ ಏನಾದರೂ ಸ್ನ್ಯಾಕ್ಸು ಅದೆಲ್ಲ ತಿನ್ಕೊಂಡು ಬರಬೇಕು ಅಂತೇಳ್ಬಿಟ್ಟು ಅವರು ಹೊರ್ಗಡೆ ಹೋಗಿ ಸ್ನ್ಯಾಕ್ಸ್ ತರಲಿಕ್ಕೆ ಅಂತ ಹೋದರು.
ನಾವು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮನೆಯಲ್ಲೇ ಹುಡುಗರಿಗೆಲ್ಲ ಸಮಾಧಾನ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಇನ್ನೂ ಸ್ವಲ್ಪ ಒಂದು ರೌಂಡ್ ಜಾತ್ರೆಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಅಕ್ಕ ಬೇರೆ ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು, ಇಲ್ಲ ಹೋಗಿ ಬಂದುಬಿಡೋಣ, ನಾನು ಸ್ವಲ್ಪ ಮತ್ತೆ ನಾಳೆಗೇ ಹೋಗ್ಲಿಕ್ಕಾಗಲ್ಲ ಅಂತ ಹೇಳಿದ್ಲು.
ತೋರಿಸ್ಬಿಡ್ರಿ.
ಅದಕ್ಕೋಸ್ಕರ ನಾನು ಅಕ್ಕ ಮಾತ್ರ ಸ್ವಲ್ಪ ಜಾತ್ರೆಗೆ ಹೋಗಿ ಕೆಲವೊಂದಿಷ್ಟು ಐಟಮ್ಸ್ನ ತೊಗೊಂಡು ಬಂದ್ವಿ.
ಬಾರ್ಬಿ ತೋರ್ಸು ಬಾರ್ಬಿ.
ನೋಡಿ, ಆಗಲೇ ಎಲ್ಲ ಹೇಗೆ ತೋರಿಸ್ತಿದ್ದಾರೆ, ನಾನು ನೀನು ನಾನು ನೀನು ಅಂದ್ಕೊಂಡು.
ಓಕೆ ಓಕೆ ಓಕೆ, ಹಾಂ ಓಕೆ. ನಿಂದು ಸಮ್ಮುದು ಏನು, ಧೃತಿದು ಸೇಮ್, ಹಾಂ ಸಾತುದು ಸೇಮ್. ಈಕೆ ಒಂದು ಕ್ಲಿಪ್ ಬಿಚ್ಕೊಂಡಾಳ ನೋಡ್ ರಜಕ್, ಅದ್ರಾಗ ಒಂದ್ ಕಡೆ ಕಿತ್ತೋಗೈತಿ.
ದರ್ಶನ ಮಾಡ್ಕೊಂಡ್ ಬರ್ಬೋದು, ಬಟ್ ಕ್ಯಾಮ್ರಾ ಅಲೋ ಮಾಡಲ್ಲ. ಹೊರಗಡೆ ನಿಂತ್ಕೊಂಡು ದರ್ಶನ ಮಾಡ್ಕೋಬೋದು. ಜನಗಳು ಕಮ್ಮಿ ಇದ್ದಾರೆ, ಯಾಕಂದ್ರೆ ವೀಕೆಂಡ್ ಆಗಿರೋದ್ರಿಂದ ಫುಲ್ ಆಗೋಗಿದೆ.
ಧನ್ಯಂದು ಧನ್ಯಂದೇನು ತೋರ್ಸ್ರಿ ಕಡೆ. ಡಮ್ಮ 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 ಡಮ್ಮ. ನೋಡೋದ್ ನೋಡೋದ್ನ. ನಿಂದೇನಮ್ಮ?
ನನಗೆ ಯಶೋಧ ಕುಂಡು ನೋಡೋದಕ್ಕೆ ಹೋಗ್ತಾ ಇದ್ದೀನಿ.
ಓಕೆ.
ಆ ದಾರಿ ಇದು ಅಂತ ಹೇಳಿದ್ರು.
ಇವೇನು ಕಲರಿಂಗ್ ಬಾಕ್ಸ್ಗಳ ಮತ್ತೆ ಬಬಲ್ಸ್ಗಳು.
ठीक है, thank you, बहुत धन्यवाद.
ಅದಾಗಿದ ನಂತರ ಅಕ್ಕ ನಾಳೆನೇ ಊರಿಗೆ ಹೋಗೋದಿದೆ, ನಾನು ಮತ್ತೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಳ್ಬೇಕು. ಇಲ್ಲೇ ನೈಟು ಹಾಲ್ಟಿಂಗ್ ಆದರೆ ನನಗೆ ಮತ್ತೆ ಬೆಳಗ್ಗೆ ಕಷ್ಟ ಆಗುತ್ತೆ, ನಾನು ಆ ಕಡೆ ಮನೆ ಹತ್ರನೇ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ಲು. ಸ್ವಲ್ಪ ಅದು ಕೂಡ ನಾಳೆನೇ ಅಕ್ಕ ಊರಿಗೆ ಹೋಗ್ತಾಳಲ್ಲ ಅನ್ನೋದೊಂದು ಬೇಜಾರು. ಸೊ ಅದಕ್ಕೋಸ್ಕರ ಮತ್ತು ಅವಳಿಗೂ ಕೂಡ ಅಲ್ಲಿವರೆಗೂ ಕಳ್ಸೋದಕ್ಕೆ ಅಂತ ನಿಂತ್ಕೊಂಡು ಸ್ವಲ್ಪ ಹೊತ್ತು ಅಕ್ಕ ಇದ್ದು ಆಮೇಲೆ ಮತ್ತೆ ನೈಟ್ ಮಾತ್ರ ಅಮ್ಮನ ಮನೆ ಹತ್ರ ಹೋಗ್ಬಿಡ್ತೀನಿ ಅಂತ ಹೊರಟಿದ್ದಾಳೆ ಇನ್ನು. ಸೊ ನಮ್ಮ ಧನ್ಯ, ಧೃತಿ ಅವನ್ನೆಲ್ಲ ಇನ್ನು ನೆಕ್ಸ್ಟು ಮಿಸ್ ಮಾಡ್ಕೊಳ್ತೀವಿ, ಅದೇ ಒಂದು ಸ್ವಲ್ಪ ಬೇಜಾರು. ಮತ್ತು ತಿರ್ಗಾ ಯಾವಾಗ ಸಿಗ್ತಾರೋ ಏನೋ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೋಸ್ಕರ, ಯಾಕಂದರೆ ಏನಾದರೂ ಇದ್ದಾಗ ಮಾತ್ರ ಮತ್ತೆ ಮತ್ತೆ ಸಿಗೋಕ್ಕಾಗೋದು ಇನ್ನು ಮುಂದೆ. ಇಷ್ಟು ದಿನ ಅಂದರೆ ಅಕ್ಕ ಡೆಲಿವರಿ ಬಾಣಂತನ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದಿದ್ದು. ಸೊ ಈ ಇಷ್ಟು ದಿನ ಡೈಲಿ ಸಿಗ್ತಾಯಿದ್ರು. ಈಗ ಮತ್ತೆ ಅವ್ರ ಊರಿಗೆ ಹೋಗಿದ ನಂತರ ಅವ್ರದ್ದು ಕೂಡ as usual daily life style change ಆಗಿಬಿಡುತ್ತೆ. ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಮಾತ್ರ ಸಿಗೋಕ್ಕಾಗೋದು ಅದಕ್ಕೆ. ಸೊ ಇನ್ನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸ್ವಲ್ಪ ಶಾರ್ಟಾಗಿ ಸ್ವೀಟಾಗಿ ಜಸ್ಟ್ ನಾವು ನಮ್ಮೂರಿನ ಜಾತ್ರೆ ದಿನದ್ದು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನಾಳೆ ದಿನ ಜಾತ್ರೆ ಎಲ್ಲ ಊರಲ್ಲಿ ಇರುತ್ತೆ, ಹೇಗೆಲ್ಲ ಆಗುತ್ತೆ ಅಂತ ನೋಡೋಣ. ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಮ ಜೊತೆ ಸಿಗ್ತೀನಿ.